ಬಿಗ್ ಬಾಸ್ ಸೀಸನ್ 10ರ ಮಾಜಿ ಸ್ಪರ್ಧಿ sangeethasringeri ತಮ್ಮ ಹೊಸ ಆಲ್ಬಮ್ ಹಾಡಿನ ಮೂಲಕ ಮತ್ತೆ ಸುದ್ದಿಯಲ್ಲಿದ್ದಾರೆ. ಸಂದರ್ಶನವೊಂದರಲ್ಲಿ karthikmahesh ಜೊತೆಗಿನ ಜಗಳದ ಬಗ್ಗೆ ಮಾತನಾಡಿದ ಅವರು, ಬಿಗ್ ಬಾಸ್ ಮನೆಯಲ್ಲಿ ತನ್ನನ್ನು ಯತ್ನ ನಡೆದಿತ್ತು ಎಂದು ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದವರಲ್ಲಿ ನಟಿ sangeethasringeri ಅವರು ಕೂಡ ಒಬ್ಬರು. ಇದೀಗ ಸಂಗೀತ ಅವರ ಆಲ್ಬಮ್ ಸಾಂಗ್ ರಿಲೀಸ್ ಕಾರ್ಯಕ್ರಮ ನಡೆದಿದ್ದು, ಇದರಿಂದಾಗಿ ಮತ್ತೆ ಸದ್ದು ಮಾಡುತ್ತಿದ್ದಾರೆ. ಅಷ್ಟಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಲವ್ ವಿಷಯ ಬಂದಾಗ ಹೆಚ್ಚು ಸದ್ದು ಮಾಡಿದ್ದ ಜೋಡಿ ಎಂದರೆ ಅದು karthikmahesh ಮತ್ತು sangeethasringeri. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ಇಬ್ಬರ ನಡುವೆ ಬಹಳಷ್ಟು ಕೆಮಿಸ್ಟ್ರಿ ಕಂಡು ಬಂದಿತ್ತು. ಬಿಗ್ ಬಾಸ್ ಶುರುವಿನಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಅವರ ಸಂಬಂಧ ಒಂದು ಲೆವೆಲ್ ಮುಂದೆಯೇ ಹೋಗಿತ್ತು. ಪ್ರೇಕ್ಷಕರು ಇವರನ್ನ ನೋಡುವ ಸ್ಟೈಲೇ ಬೇರೆಯಾಗಿತ್ತು. ಇದಕ್ಕೆ ಕಾರಣ ಏನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಬರೀ ಫ್ರೆಂಡ್ಸ್ ಆಗಿರದೆ ಕೆಲವು ಸಲ ರೊಮ್ಯಾಂಟಿಕ್ ಆಗಿಯೂ ಕಾಣಿಸಿಕೊಂಡರು. ಎಲ್ರಿಗೂ ಡೌಟ್ ಬರೋಕೆ ಶುರುವಾಯ್ತು, ಇವರಿಬ್ರು ಬರೀ ಫ್ರೆಂಡ್ಸ್ ಅಷ್ಟೇನಾ, ಇವರಿಬ್ಬರ ನಡುವೆ ಇರೋದು ಬರೀ ಫ್ರೆಂಡ್ಶಿಪ್ ಅಷ್ಟೇನಾ, ಇಲ್ಲ ಲವ್ ಇದೆಯಾ ಅನ್ನೋಂತ ಅನುಮಾನ ಶುರುವಾಗಿತ್ತು. ಅಂದ್ರೆ ಇವರಿಬ್ಬರ ಜೋಡಿ ಅಷ್ಟೊಂದು ಮುದ್ದಾಗಿತ್ತು, ಅಷ್ಟೊಂದು ಹಿಟ್ ಆಗಿತ್ತು. ಇನ್ನು ಇದೇ ವೇಳೆ ಒಂದು ಹಂತದಲ್ಲಿ ಲವ್ ಗಿವ್ ಎಲ್ಲ ಏನು ಬೇಡ, ನಾವಿಬ್ರು ಬರೀ ಫ್ರೆಂಡ್ಸ್ ಆಗಿರೋಣ ಅಂತ ಸಂಗೀತ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಕಾರ್ತಿಕ್ ಅದಕ್ಕೆ ಒಪ್ಪಿರ್ಲಿಲ್ಲ. ಕೆಲವಾರ ಇವರಿಬ್ಬರ ನಡುವಿನ ಗಾಢ ಪ್ರೀತಿಗೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಜಗಳ ಶುರು ಮಾಡ್ಕೊಳ್ತಾರೆ. ಇವರಿಬ್ಬರ ನಡುವೆ ಜಗಳ ಶುರುವಾಗುತ್ತೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ಜಗಳ ಬೆಳೆದು ದೊಡ್ಡದಾಗುತ್ತಾ ಇಬ್ಬರು ಹಾವು ಮುಂಗುಸಿ ರೀತಿ ವರ್ತಿಸೋಕೆ ಶುರು ಮಾಡ್ತಾರೆ. ಇನ್ನು ಇದರ ಬಗ್ಗೆ ಕೂಡ ಇದೀಗ ಬಾಸ್ ಟಿವಿ ನೀಡಿರುವ ಸಂದರ್ಶನದಲ್ಲಿ ರಿವೀಲ್ ಮಾಡಿದ ಸಂಗೀತ ಅವರು, ನನಗೆ ಫ್ರೆಂಡ್ಸ್ ಯಾರು ಇಲ್ಲ, ತುಂಬಾನೇ ಕಡಿಮೆ. ಯಾರು ಏನೇ ನನ್ನ ವಿರುದ್ಧ ಮಾತಾಡಿದ್ರು ಕೂಡ ಅದನ್ನು ಸಹಿಸಿಕೊಳ್ಳುವ ತಾಳ್ಮೆ ನನಗೆ ಇಲ್ಲ. ಬೇರೆಯವರು ಏನೇ ಹೇಳಿದ್ರು ನಾನು ತುಂಬಾ ಸ್ಟ್ರಾಂಗ್, ಆದ್ರೆ ನನ್ನವರೇ ಹೇಳಿದಾಗ ಅದರಿಂದ ಹೊರಗೆ ಬರುವುದು ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಬಿಗ್ ಬಾಸ್ ನಲ್ಲಿ ಕಾರ್ತಿಕ್ ಅವರು ನನ್ನ ಬಗ್ಗೆ ಮಾತಾಡಿದ್ದರಿಂದ ಅದನ್ನು ಸಹಿಸಿಕೊಳ್ಳಲು ಆಗದೆ ಅವರಿಂದ ತುಂಬಾ ದೂರವಾಗಿ ಬಿಟ್ಟಿದ್ದೆ ಅಂತ ಹೇಳಿದ್ದಾರೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗಲೂ ಕೂಡ ಕಾರ್ತಿಕ್ ಅವರನ್ನ ಭೇಟಿಯಾಗಿರ್ಲಿಲ್ಲ, ಕಾರ್ತಿಕ್ ಅವರನ್ನ ಮಾತಾಡಿಸಿರ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಕೆಲವೊಂದಿಷ್ಟು ವಿಡಿಯೋಗಳನ್ನ ನೋಡಿದಾಗ ನಾನೇ ತಪ್ಪು, ನಂದೇ ತಪ್ಪು ಅಂತ ನನಗೆ ಅನಿಸ್ತು. ಯಾಕಂದ್ರೆ ಬಿಗ್ ಬಾಸ್ ನಲ್ಲಿ ಎಲ್ಲರೂ ಬಂದಿರೋದು ಕಪ್ ಗೆಲ್ಲೋದಕ್ಕೆ, ಆದ್ದರಿಂದ ಇವೆಲ್ಲ ಸಹಜ ಅಂತ ತಿಳಿದಾಗ ನಾನು ಹಾಗೆಲ್ಲ ಮಾಡಬಾರ್ದಿತ್ತು ಅಂತ ನನ್ನ ತಪ್ಪಿನ ಅರಿವಾಯ್ತು ಅಂತ sangeethasringeri ಅವರು ಹೇಳಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಶಾಕಿಂಗ್ ವಿಷಯವೊಂದನ್ನ ರಿವೀಲ್ ಮಾಡಿದ್ದಾರೆ. ಅದೇನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿದ್ದಾಗ ನನ್ನ ಮೇಲೆ ಪೌಡರ್ ಒಂದನ್ನ ಹಾಕಿ ಅಟೆಂಪ್ಟ್ ಕೂಡ ನಡೆದಿತ್ತು. ಅದು ಓಕೆ ಎಂದು ನಾನು ಅಂದುಕೊಂಡರೆ ಕಾರ್ತಿಕ್ ಏನೂ ಅಷ್ಟು ದೊಡ್ಡ ಪಾಪ ಮಾಡಿಲ್ಲ ಅಂತ ನನಗೆ ಅನಿಸ್ತು. ಯಾಕಂದ್ರೆ ಆಟದಲ್ಲಿ ಇವೆಲ್ಲ ಕಾಮನ್ ಅಂತ ಹೇಳಿಕೊಂಡಿದ್ದಾರೆ.